ಪ್ರಥಮವಾಗಿ ಅರವತ್ತೇಳು ವರ್ಷದಿಂದ ನಿರಂತರವಾಗಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಎಲ್ಲ ಗೆಳೆಯರ ಬಳಗದ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಪರಮಪೂಜ್ಯ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಿಸುತ್ತಾ ಮತ್ತು ಬಾಳೆಹೊನ್ನೂರು ಶಾಖಾ ಮಠದ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಮಿತ್ರರಾದಂಥ ಎಚ್ ಡಿ ಮಂಜೂರ್ ಅವರೇ ಮತ್ತು ಈ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ, ನಿಜಕ್ಕೂ ಇವತ್ತು ಒಂದು ಸುದಿನ. ಯಾಕೆಂದ್ರೆ ಗೆಳೆಯರ ಬಳಗದ ಮೂಲಕ ಗಣೇಶೋತ್ಸವವನ್ನು ಅರವತ್ತೇಳು ವರ್ಷ ನಿರಂತರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಈ ಸಂತೆಬಾಚಹಳ್ಳಿ ಗ್ರಾಮದಲ್ಲಿ ಶಿವಪ್ಪನವರ ಸಾರಥ್ಯ ಇವತ್ತು ಅನುಪಸ್ಥಿತಿ ಎದ್ದು ಕಾಡ್ತಾ ಇದೆ. ವರುಣನ ಅವಕೃಪೆಗೂ ಕೂಡ ಪಾತ್ರರಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅಡ್ಡಿ ಉಂಟಾಗ್ತಾ ಇದೆ. ಆದ್ರೆ ಜನರ ಹಿತದೃಷ್ಟಿಯಿಂದ ಮಳೆ ಎಲ್ಲರಿಗೂ ಕೂಡ ಅವಶ್ಯಕತೆ ಇದೆ. ಇಲ್ಲ, ಈ ಕಾರ್ಯಕ್ರಮದಲ್ಲಿ ಶ್ರೀಗಳು ಆಶೀರ್ವಚನ ಕೊಡಬೇಕಾಗಿರೋದ್ರಿಂದ ನಾವೆಲ್ಲ ಹೆಚ್ಚು ಮಾತಾಡೋದಕ್ಕಿಂತ ಶ್ರೀಗಳ ಆಶೀರ್ವಚನವನ್ನ ಕೇಳೋಣ. ಎಲ್ಲರಿಗೂ ಶುಭವಾಗಲಿ.